ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್. ಇಲ್ಲಿ ಶಕುಂತಲ ಜಯದೇವ್ ಮಾತಾಡ್ತಾ ಇರ್ತಾರೆ. ಆವಾಗ ಶಕುಂತಲ ಹೇಳ್ತಾಳೆ, ಮಗುಗೆ ಈ ಥರ ಆಯ್ತಂತ ಅವನಿಗೆ ಮುಳ್ ಥರ ಚುಚ್ಚುತ್ತಾ ಇದೆ ಅಂತ ಹೇಳ್ತಾ ಇರ್ತಾಳೆ. ಚುಚ್ಚಲಿ ಅಂತಲ್ವ ನಾವು ಮಗುನ ಎತ್ತಾಕೊಂಡು ಬಂದದ್ದು ಅಂತ ಹೇಳ್ತಾನೆ. ಈಗ ಹೇಗಿದ್ದಾನೆ, ತುಂಬ ಗೋಳಾಡ್ತಾ ಇರಬೇಕಲ್ಲ, ಕಣ್ಣೀರಾಗ್ತಾ ಅಂತ. ಅದಕ್ಕೆ ಶಕುಂತಲ ಹೇಳ್ತಾಳೆ, ಇಲ್ಲ ಅಂತ, ಎಲ್ಲಿ ಗೊತ್ತಾಗುತ್ತೆ ಅಂತ ಯಾವುದನ್ನು ಅವನು ತೋರಿಸ್ಕೊಳ್ತಾ ಇಲ್ಲ ಅಂತ ಹೇಳ್ತಾರೆ ಶಕುಂತಲ. ಒಳಗೊಳಗೆ ನೋವು ತಿಂತಾ ಇದ್ದಾನೆ ಅಂತ ಹೇಳ್ತಾಳೆ ಶಕುಂತಲ. ಪಾಪ ಮೂಕವೇದನೆ ಅಂತ ಜಯದೇವ್ ಹೇಳ್ತಾನೆ. ಈ ವಿಷ ಮಗು ವಿಷಯ ಯಾರ ಹತ್ರನೂ ಹೇಳ್ಬೇಡಿ ಅಂತ ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಅದಕ್ಕೆ ಎಲ್ಲೂ ಮಗು ವಿಷಯ ತೋರಿಸ್ಕೊಳ್ತಾ ಇಲ್ಲ ಅಂತ ಶಕುಂತಲೆ ಹೇಳ್ತಾಳೆ. ಮೊದಲು ನಮ್ಮ ಮಗು ಹುಟ್ಟಿದ ವಿಷಯ ಸೀಕ್ರೆಟಾಗಿ ಇದೆ ಅಂತ ಹೇಳ್ತಾಳೆ ಶಕುಂತಲ. ಆಗ ಜಯದೇವ್ ಹೇಳ್ತಾನೆ, ಮಾಮ್ ನನಗೊಂದು ಐಡಿಯಾ ಬಂತು, ಭೂಮಿಕನಿಗೆ ಮೊದಲು ಮಗು ಆಯಿತು, ಅದು ಈ ಥರ ಆಯಿತು ಅಂತ ಗೊತ್ತಾದರೆ ಏನಾಗ್ಬೋದು ಅಂತ ಕೇಳ್ತಾನೆ ಜಯದೇವ್. I mean reaction ಕೇಳ್ತಾ ಇರೋದು ದೊಡ್ಡ ಯುದ್ಧನೇ ಆಗ್ಬೋದಲ್ವ ಅಂತ ಕೇಳ್ತಾನೆ. ದೊಡ್ಡ ಯುದ್ಧನೇ ಆಗುವ ಚಾನ್ಸಸ್ ಇದೆ, ಯಾಕೆಂದರೆ ಯಾಕೆ ನನಗೆ ಈ ವಿಷಯ ಹೇಳಿಲ್ಲ, ಯಾಕೆ ನನ್ನಿಂದ ಮುಚ್ಚಿಟ್ರಿ ಅಂತ ದೊಡ್ಡ ರಾಮಾಯಣ ಆಗೋ ಚಾನ್ಸಸ್ ಇದೆ ಅಲ್ವಾ ಅಂತ ಜಯದೇವ್ ಕೇಳ್ತಾನೆ ಅಮ್ಮನ ಹತ್ರ. ಒಂದು ಲೆಕ್ಕದಲ್ಲಿ ಆ ಥರ ಆದರೆ ಅವರು ಒಟ್ಟಿಗೆ ಸಂಸಾರ ಮಾಡಲಿಕ್ಕಾಗಲ್ಲಲ್ಲ, ಇದೇ ದೊಡ್ಡ ಪ್ಲ್ಯಾನ್ ನಮ್ಮದು ಅಲ್ವಾ, ನಮಗೆ ಒಳ್ಳೆ ಐಡಿಯಾ ಅಲ್ವಾ ಅಂತ ಹೇಳ್ತಾನೆ.